ಕೊಂಡಿದ್ದೇವೆ. ಅದೇ ರೀತಿ ನಾವು ಸಿದ್ದಾಪುರ ಮಂಡಲದಿಂದ ಸಮೇತವಾಗಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಸಿದ್ದಾಪುರದಲ್ಲಿ ನಮ್ಮ PWD ರಸ್ತೆ SH ಇರ್ಬೋದು, MDR ರಸ್ತೆಗಳಿರ್ಬೋದು, ಸ್ಟೇಟ್ ಹೈವೇಗಳಿರ್ಬೋದು, ಎಲ್ಲಾ ರಸ್ತೆಗಳಲ್ಲೂ ಹೊಂಡ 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 ಹೊಂಡ. ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ರಸ್ತೆಗಳು ಸಮೇತವೂ ಎಲ್ಲೂ ಓಡಾಡುವಂತ ಪರಿಸ್ಥಿತಿ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಯ್ತು. 2.5 ವರ್ಷ ಆದ ನಂತರ ಇಲ್ಲೇ ಸ್ಥಳೀಯ ಶಾಸಕರಾಗಿರುವಂತ ಭೀಮಣ್ಣ ನಾಯ್ಕರವರು ಪ್ರತಿದಿನ ನಮ್ಮ ಸಿದ್ದಾಪುರದಿಂದ ಸಿರ್ಸಿಯಿಂದ ಶಿವಮೊಗ್ಗ ಓಡಾಡ್ತಾರೆ. ಅವರಿಗೆ ಕಣ್ಣು ಕಾಣ್ತದೆ ಇಲ್ಲ ಗೊತ್ತಿಲ್ಲ. ಸಿರ್ಸಿಯಿಂದ ತಾಳಗುಪ್ಪ ಶಿವಮೊಗ್ಗ ರಸ್ತೆ ತಾಳಗುಪ್ಪ ತನಕ ಓಡಾಡುವಂತ ಪರಿಸ್ಥಿತಿ ಇಲ್ಲ. ಅದೇ ಪಕ್ಕದ ತಾಲೂಕಿನಲ್ಲಿ ಸಾಗರ ರಸ್ತೆ ನೋಡಿ ಇವರಿಗೆ ಬುದ್ಧಿ ಬರ್ಲಿಲ್ಲ ಏನೋ ಗೊತ್ತಿಲ್ಲ. ಇವ್ರು ಶಾಸಕರು ಆದಾಗ್ಲಿಂದ 2 ವರ್ಷದಿಂದ ಸನ್ಮಾನ್ಯ ಹಿಂದಿನ ಶಾಸಕರಾಗಿರುವಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಾಡಿರುವಂತ ಕೆಲಸದ ನಿರ್ವಹಣೆ ಇವ್ರ ಹತ್ರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬರೇ ಇವ್ರ ಹತ್ರ ಹೊಂಡ ಗುಂಡಿ ಮುಚ್ಚಲಿಕ್ಕೆ ಆಗ್ತಾ ಇಲ್ಲ ಈ ಶಾಸಕರ ಹತ್ರ. ಇನ್ ಏನು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಇವರಿಗೆ? ಬರೇ ಪರ್ಸೆಂಟೇಜ್ ಪಡೆಯುವಂತ ಕೆಲಸ ಅಷ್ಟೇ ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಾ ಇದೆ ಬಿಟ್ರೆ ಅಭಿವೃದ್ಧಿ ಸಿದ್ಧ ಸುಳ್ಳೆ ಪೂಜೆ ಮಾಡ್ತಾರೆ. ಅವ್ರು ಪೂಜೆ ಮಾಡಿದ್ರಲ್ಲಿ 80%, 80 100ರಲ್ಲಿ 20% ಕೆಲಸ ಆಗಲ್ಲ, 80% ಬರೀ ಬೋಗಸ್ಸೆ. ಯಾವ ರಸ್ತೆಯಲ್ಲಿ ಹಣ ಬಂದಿಲ್ಲ, ಯಾವ ಅಭಿವೃದ್ಧಿ ಕೆಲಸ ಆಗಿಲ್ಲ, 1 ಕಿಲೋಮೀಟರ್ ರಸ್ತೆ ಎಲ್ಲೂ ಡಾಂಬರ್ ಆಗಿಲ್ಲ. ಇವ್ರು ಏನ್ ಮಾಡ್ತಾ ಇದ್ದಾರೆ ಇವರು? ಇವತ್ತು ರಾಜ್ಯ ಸರ್ಕಾರ ಇದನ್ನೆಲ್ಲ ತ್ಯಾಪೆ ಹಚ್ಚಿ ಮುಚ್ಚಲಿಕ್ಕೆ ತಮ್ಮ ಜಾತಿ ಜಾತಿಯಲ್ಲೇ ಬೆಂಕಿ ಹಚ್ಚಿ ಜನಗಣತಿ ವಿಚಾರದಲ್ಲಿ ಜನರನ್ನ ಮನಸ್ಸನ್ನು ಒಡೆಯುವಂತ ಕೆಲಸವನ್ನ ಮಾಡ್ತಾ ಇರುವಂತ ಈ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಒಂದು ಧಿಕ್ಕಾರ ಇರಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಜನ ಎಚ್ಚೆತ್ತುಕೊಳ್ಬೇಕಾಗಿದೆ. ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಈ ಶಾಸಕರ ವಿರುದ್ಧ. ಈ ಗುಂಡೆ ಅದೇ ಬಂದೆ, ಗುಂಡಿಯಲ್ಲಿ ಬಿದ್ದು ಯಾರು ಸಾಯ್ತಾರೆ ಫಸ್ಟ್ ಆಕ್ಸಿಡೆಂಟ್ ಆದವ್ರಿಗೆ ಬೈಕ್ನವರಿಗೆ ಆಕ್ಸಿಡೆಂಟ್ ಹಾಕೋದಲ್ಲ, ಗುಂಡಿ ಬಿದ್ದಂತವರಿಗೆ ಸರ್ಕಾರಕ್ಕೆ ಮತ್ತೆ ಇಲ್ಲಿ ಶಾಸಕರ ಮೇಲೆ FIR ಮಾಡುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ. ಹಾಗಾಗಿ ಮುಂದಿನ ದಿನದಲ್ಲಿ ಇದನ್ನ ಸಾಂಕೇತಿಕವಾಗಿ ಒಂದು ರಸ್ತೆಯಲ್ಲಿ ಮಾತ್ರ ಪ್ರತಿಭಟನೆ ಮಾಡಿದ್ದೀವಿ. ಇದು ಪ್ರತಿ ತಾಲೂಕಿನಲ್ಲಿರುವಂತ MDR ರಸ್ತೆ, SH ರಸ್ತೆ ಮತ್ತು ಸ್ಟೇಟ್ ಹೈವೇ, ಇವೆಲ್ಲಾ ಹೈವೇ ರಸ್ತೆನಲ್ಲೂ ಸಹ ನಾವು ಪ್ರತಿಭಟನೆ ಮಾಡೋರಿದ್ದೇವೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಸಾಂಕೇತಿಕವಾಗಿ ಇಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಇನ್ನು ಬಹಳ ದೊಡ್ಡ ಬೃಹತ್ ಪ್ರಮಾಣದಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ರಸ್ತೆಯನ್ನು ತಡೆದು ಹೋರಾಟವನ್ನ ಮಾಡುವ ಕಾಲ ಹತ್ರ ಬಂದಿದೆ. ಹಂಗಾಗಿ ಜನಸಾಮಾನ್ಯರು ಸಮೇತವಾಗಿ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕಾಗಿದೆ, ಈ ಸರ್ಕಾರದ ವಿರುದ್ಧ ಎಚ್ಚೆತ್ಕೊಳ್ಬೇಕಾಗಿದೆ, ಈ ಶಾಸಕರ ವಿರುದ್ಧ ಎಲ್ಲರೂ ಧಿಕ್ಕಾರ ಕೂಗುವಂತ ಕೆಲಸ ಎಲ್ಲ ಜನಸಾಮಾನ್ಯರು ಮಾಡಬೇಕಾಗಿದೆ. ನಮ್ಮ ತಾಲೂಕಿಗೆ ಬರುವಂತ ಅನುದಾನದಿಂದ ಈ ಈ ಶಾಸಕರಿಗೆ ತರ್ಲಿಕ್ಕೆ ಆಗ್ತಾ ಇಲ್ಲ, ಅದು ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನದಲ್ಲಿ ನಮ್ಮ ತಾಲೂಕಿಗೆ ಆಗುವಂತ ಅನ್ಯಾಯದ ಬಗ್ಗೆ ಹೋರಾಟ ಮಾಡಿ ಇವರು ಹಣವನ್ನ ತಂದು ಹಾಕಿದ್ನೆಲ್ಲ ಅಭಿವೃದ್ಧಿ ಮಾಡದೇ ಇದ್ರೆ ಶಾಸಕರ ಮನೆ ಮುಂದೆ ನಮ್ಮ ಪಕ್ಷದ ವತಿಯಿಂದ ನಾವು ಧರಣಿ ಕೊಡ್ಲಿಕ್ಕೂ ಹಿಂಜರಿಯೋದಿಲ್ಲ ಅನ್ನೋ.
ವರ್ಷ ಸುಮಾರು ಕಳೀತಾ ಹೋಯ್ತು. ಕಾಂಗ್ರೆಸ್ಸಿನ ಹನಿಮೂನ್ ಪೀರಿಯಡ್ ಮುಗೀತು ಅಂತ ಹೇಳಬೇಕು. ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ಏನ್ ಮಾಡುತ್ತೆ ಅನ್ನುವಂಥದ್ದು ಈಗಾಗಲೇ ಬಹುತೇಕ ಎಲ್ಲರಿಗೂ ನಿಶ್ಚಯ ಆಗಿದೆ. ಗ್ಯಾರಂಟಿ ಕೊಡ್ತೀನಿ ಅಂತ ಅಂದ್ಕೊಂಡು ಹೇಳ್ಕೊಂಡು ಜನರ ಕಣ್ಣಿಗೆ ಮಣ್ಣು ಹಾಕೊಂಡು ಬಂದಿರುವಂತ ಸರ್ಕಾರ ಇವತ್ತು ಏನ್ ಮಾಡ್ತಿದೆ ಅನ್ನುವಂಥದ್ದು ನಿಮ್ ಕಣ್ಣೆದುರಿ ಇದೆ. ಇದು ಸಿದ್ದಾಪುರ ತಾಲೂಕಿನಲ್ಲಿ ಗುಂಡಿ ಬಿದ್ದಿರೋದ್ರಲ್ಲ, ಬೆಂಗಳೂರಿಂದ ಪ್ರಾರಂಭ ಆಗಿ ಯಾವುದೇ ಒಂದು ಹಳ್ಳಿಗೆ ಹೋದ್ರೂ ಕೂಡ ಇದೇ ಪರಿಸ್ಥಿತಿ. ನಾವು ಮಾರಿಕಾಂಬಾ ದೇವಾಲಯದ ಎದುರು ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ದಸರಾ ಹಬ್ಬ ಬಂದಿದೆ, ನಾವೆಲ್ಲರೂ ಕೂಡ ತಾಯಿ ಮಾರಿಕಾಂಬೆಯ ಜಗನ್ಮಾತೆಯ ಪೂಜೆಗೆ ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ಓಡಾಡುವಂತ ಸ್ಥಳ. ಈ ಸ್ಥಳದಲ್ಲೂ ಕೂಡ ಗುಂಡಿ ತುಂಬಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರದ ಇಲಾಖೆಯ ಯೋಗ್ಯತೆ ಏನು ಅಂತದ್ದು ಜಗಜ್ಜಾಹೀರಾಗಿದೆ. ಎಷ್ಟು ಜನ ಆಕ್ಸಿಡೆಂಟ್ ಮಾಡ್ಕೊಂಡು ಗುಂಡಿಯಲ್ಲಿ ಬಿದ್ದೆದ್ದು ಹೋದ್ರು.
ಇವತ್ತು ಜನತೆ ಅಭಿವೃದ್ಧಿ ಪರವಾಗಿ ಯಾರೂ ಚರ್ಚೆ ಮಾಡ್ತಾ ಇಲ್ಲ. ರಸ್ತೆ ಗುಂಡಿಗಳ ಬಗ್ಗೆನೇ ಇಡೀ ಸಿದ್ದಾಪುರದಲ್ಲಿ, ಇಡೀ ರಾಜ್ಯಾದ್ಯಂತ ಜನ ಚರ್ಚೆ ಮಾಡುವಂತ ಪರಿಸ್ಥಿತಿಯಲ್ಲಿ ಬಂದಿದೆ. ಇವತ್ತು ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಸರ್ಕಾರ BPL card ಅನ್ನು ತಂದಿತ್ತು. ಸರ್ಕಾರ BPL card ಅನ್ನು ತಂದ್ರೆ ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ BPL card ಅನ್ನು ರದ್ದು ಮಾಡುವಂತ ಕೆಲಸ ಮಾಡ್ತಿದೆ. ನಮ್ಮ ಸಿದ್ದಾಪುರದಲ್ಲಿಯೇ 10,000ಕ್ಕಿಂತ ಹೆಚ್ಚು BPL ಕಾರ್ಡ್ಗಳು ರದ್ದಾಗಿದೆ ಅಂತ ಹೇಳಿ ಇವತ್ತು ತಹಸೀಲ್ದಾರಿಗೆ ಇವತ್ತು ಆದೇಶ ಬಂದಿದೆ. ನಮ್ಮ ಬಡವರಿಗೆ, ತಾಯಂದ್ರಿಗೆ, ವಿಧವಾ ತಾಯಂದ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಸರ್ಕಾರ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲ ವೇತನಗಳಂತಂದ್ರೆ ಇವತ್ತು ಸರ್ಕಾರ ಅಂತಹ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ವೇತನಗಳನ್ನ ಅಂತಹ ಸರ್ಕಾರದ ಯೋಜನೆಗಳನ್ನು ಬಂದ್ ಮಾಡುವಂತ ಕೆಲಸವನ್ನು ಮಾಡಿದೆ. ಸರ್ಕಾರ ಕೇವಲ ಮುಸ್ಲಿಮರನ್ನು ಓಲೈಕೆ ಮಾಡ್ತಾ, ಹಿಂದೂ ವಿರೋಧಿ ಧೋರಣೆಯನ್ನು ಮಾಡ್ತಾ, ಧರ್ಮಸ್ಥಳದಂತಹ ಪುಣ್ಯಕ್ಷೇತ್ರಗಳ ವಿರುದ್ಧ ಷಡ್ಯಂತ್ರವನ್ನು ಮಾಡ್ತಾ, ಜನರಲ್ಲಿ ಜಾತಿ ಗಣತಿ ಅಂತೇಳಿ ಜಾತಿ ಜಾತಿ ಹೆಸರಲ್ಲಿ ಜನರನ್ನ ಒಡೆಯುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇವತ್ತು ನಿಜವಾಗೂ ಸರ್ಕಾರ ಮಾಡಬೇಕಾಗಿರುವಂತ ಕೆಲಸ ಜಾತಿ ಗಣತಿ ಅಲ್ಲ, ಗುಂಡಿಗಳ ಗಣತಿಯನ್ನು ಮಾಡಬೇಕು. ಮಾನ್ಯ ಶಾಸಕರಲ್ಲಿ ನಾವು ಇವತ್ತು ಆಗ್ರಹ ಮಾಡ್ತೀವಿ, ಸಿದ್ದಾಪುರ ಶಾಸಕರಲ್ಲಿ, ದಯವಿಟ್ಟು ನೀವು 2.5 ವರ್ಷದಿಂದ ನಿಮ್ಮ ಕೆಲಸದ ಕಾರ್ಯವೈಖರಿಯನ್ನು ನೋಡಿದ್ವಿ. ಶಾಸಕರು ಸಿದ್ದಾಪುರದಲ್ಲಿ ಅಭಿವೃದ್ಧಿ ಮಾಡೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ತಕ್ಷಣಕ್ಕೆ ಶಾಸಕರು ಎಚ್ಚೆತ್ತುಕೊಂಡು ಜನರಿಗೆ ನರಕ ಕೂಪವಾಗಿರುವಂತಹ ಗುಂಡಿಗಳ ಮುಚ್ಚುವಂತ ಕೆಲಸವನ್ನ ಮಾನ್ಯ ಶಾಸಕರುಗಳು ಮಾಡಬೇಕು. ತಕ್ಷಣಕ್ಕೆ ರಸ್ತೆಯನ್ನು ಅಭಿವೃದ್ಧಿ ಮಾಡುವಂತ ಕೆಲಸವನ್ನು ಶಾಸಕರು ಮಾಡದೇ ಇದ್ರೆ, ಸರ್ಕಾರ ರಸ್ತೆ ಗುಂಡಿಗಳನ್ನ ಮುಚ್ಚುವಂತ ಕೆಲಸವನ್ನು ಮಾಡದೇ ಇದ್ರೆ, ರಾಜ್ಯದ ಜನ ಇದೇ ರಸ್ತೆ ಗುಂಡಿಗಳನ್ನು ಕಾಂಗ್ರೆಸ್ ಸರ್ಕಾರ ಮುಚ್ಚಿ ನಿಮಗೆ ತಕ್ಕಷ್ಟು ಪಾಠವನ್ನು ಕಲಿಸ್ತಾರೆ ಅಂತ ಹೇಳಿ ನಾ ಇವತ್ತಿನ ಪ್ರತಿಭಟನೆ ಮೂಲಕ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.